ಓಂ ಸಪ್ತಗುಣಪತಯೇ ನಮಃ. ಓಂ ಸತ್ಯತ್ರಾಯ ನಮಃ. ಓಂ ಸತ್ವವಿದಯೇ ನಮಃ. ಓಂ ಸತ್ವಮೂರ್ತಯೇ ನಮಃ. ಓಂ ಸತ್ವವಿತ್ತಾಯೇ ನಮಃ. ಓಂ ಸಮಸ್ತಗುಣಾಯ ನಮಃ. ಓಂ ಸಮಸ್ತಗುಣಧರಾಯ ನಮಃ. ಓಂ ಸಮಸ್ತರುದ್ರಾಕ್ಷಪ್ರಿಯವತ್ಸಲಾಯ ನಮಃ. ಓಂ ರುದ್ರಾಕ್ಷರೂಪಾಯ ನಮಃ. ಓಂ ವಿಶ್ವೇಶ್ವರಾಯ ನಮಃ. ಓಂ ವೀರಭದ್ರಾಯ ನಮಃ.
ಈಶ್ವರ ಮಹಾರಾಜ್ ಕಿ ಜೈ.
ಓಂ ಕಾಲಿಕಾಯ ನಮಃ. ಓಂ ವಾಮನಾಯ ನಮಃ. ಓಂ ಮಹಾಕಾಲಾಯ ನಮಃ. ಓಂ ಜಗನ್ಮಾನಾನಂದಾಯ ನಮಃ. ಓಂ ಜಗನ್ನಿರಂಜಾಯ ನಮಃ. ಈಶಮತಯೇ ನಮಃ. ಓಂ ಸತ್ಯಾಯ ನಮಃ. ಓಂ ದೇವಸಂಭವಾಯ ನಮಃ. ಓಂ ಕಪಾಲಿನೇ ನಮಃ. ಓಂ ವಿಷ್ಣುವಲ್ಲಭಾಯ ನಮಃ. ಓಂ ಕಮಲಸಕಾಲಾತ್ಮನೇ ನಮಃ. ಓಂ ಕಲಾಸಪೂಜಿತಾಯ ನಮಃ. ಓಂ ತ್ರಿಕಾಲಾಜ್ಞಾಯ ನಮಃ. ನಮಃ. ವೃಷಭವಾಹನಾಯ ನಮಃ. ವೃಷಂಕಾಯ ನಮಃ. ವೃಷಭಾಧಿಶಾಯ ನಮಃ. ಓಂ ವೃಷಾತ್ಮನೇ ನಮಃ. ಓಂ ವೃಷಭಧ್ವಜಾಯ ನಮಃ. ಓಂ ಮಾನಸಾಯ ನಮಃ. ಆಯ ನಮಃ. ಓಂ ಮಹಾವೃಕ್ಷೇ ನಮಃ. ಓಂ ಮಹಾಭೂಯಾಯ ನಮಃ. ಓಂ ಮಹಾಸ್ಕಂದಾಯ ನಮಃ. ಈಶ್ವರಾಯ ನಮಃ. ಓಂ ಶ್ರೀಮಂತಾಯ
महाराज की जय.
ಹರ ಹರ. ವೀರಬಸವೇಂದ್ರ ಭಕ್ತ ಧರ್ಮಾಖ್ಯ ಶುಭೋದಯ ವೀರಶೈವ ನಿರ್ಣಯ ಪರಮಾವತಾರ ಶರಣಾಗತ ಶಾಂಭವಿ ಪುರಾತ್ರಯ ದೇಶೋಹಮಾನ್ ಜಯ ದೇವ ಧಿಯಾವಂ ಶಿವಾದವಾಹಂ ಯಕ್ಷಿವೋ ನಾಮ ರೂಪಾಕ್ಷಂ ಯಾ ದೇವಿ ಸರ್ವಮಂಗಳಾಂ. ಓಂ ಸೂತಾಯ ನಮಃ. ಓಂ ಮಂತ್ರನೇ ನಮಃ. ಓಂ ಮಮನಾಥಾಯ ನಮಃ. ಓಂ ವೃಕ್ಷಾಯ ನಮಃ. ಓಂ ಅತುಲೇ ನಮಃ. ಓಂ ಭವತ್ವೇ ನಮಃ. ಓಂ ಆದಿಪುರುಷಾರ್ಥಾಯ ನಮಃ. ಹಸ್ತೇಶಾಯ ನಮಃ. ಓಂ ಘೋರರೂಪಾಯ ನಮಃ. ಓಂ ಪ್ರತಿಶಾಯ ನಮಃ. ಓಂ ಪಾಶಂಕಿತಾಯ ನಮಃ. ಓಂ ಶರೀಶಾಯ ನಮಃ. ಓಂ ಪಂಚವಕ್ತ್ರಾಯ ಓಂ ಪವನಾಯ ನಮಃ.
ಅಣ್ಣ, ಅಣ್ಣ, ಅಣ್ಣ. Thank you.
ಓಂ ಶಿವಾಯ ನಮಃ.
ಶಿವಾಯ ನಮಃ. ಓಂ ಶಿವಾಯ ನಮಃ. ಓಂ ಶಿವಾಯ ನಮಃ.
ಓಂ ತಜ್ಜಯೋರಾಗ್ನಿಮಹೇ ಗಾತುಂ ಯಜ್ಞಾಯ ಗಾತುಂ ಯಜ್ಞಪತಯೇ ದೈವೀ ಸ್ವಸ್ತಿರಸ್ತು ಸ್ವಸ್ತಿರ್ಮಾನುಷ್ಯಭ್ಯಃ ಊರ್ಧ್ವಂ ಜಿಗಾತು ಭೇಷಜಂ ಓಂ ತುರ್ಯಾವನ ಸಂಭೂತಂ ನಾನಾವಿಧ ಪರಿಮಳ ಪುಷ್ಪಾಣಿ ಸಮರ್ಪಯಾಮಿ. ಮಹಾದಾಸೋಹಿ ಶರಣಬಸವೇಶ್ವರ.
ಕ್ಯಾಮ್ರಾಮನ್. ಲೇಟ್ ಸಮಯ ನೋಡು.
ಭಗವತಿ ರಾಜರಾಜೇಶ್ವರಿ ಮಾತಾ ಕಿ ಜೈ. ಮಹಾದಾಸೋಹಿ ಶರಣಬಸವೇಶ್ವರ ಮಹಾರಾಜ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಮಹಾರಾಜ ಕಿ ಜೈ.
ಸಾನ್ನಿಧ್ಯದಲ್ಲಿ ದಯಮಾಡಿ ವೇದಿಕೆ ಮೇಲೆ ಅವಾಜಿಯವರು ಹಾಗೂ ಚಿರಂಜೀವಿಯವರು ಈ ಕೃತಿಯನ್ನು ಹೊರತುಪಡಿಸಿ ವೇದಿಕೆ ಕಾರ್ಯವನ್ನ ಕಣ್ತುಂಬಿಸಿಕೊಳ್ಳಬೇಕಾಗಿ ತಮ್ಮಲ್ಲಿ.
ವಿಜ್ಞಾಪನೆ. ಇದೀಗ ವೇದಿಕೆಗೆ ಚಿರಂಜೀವಿ ದೊಡ್ಡಪ್ಪ ಕೊಡಬೇಕಾಗಿ ವಿನಂತಿಸಿಕೊಳ್ತಾ, ಇದೀಗ ಪೂಜೆಯ ಮಹತ್ಕಾರ್ಯವನ್ನು ಪರಿಪೂರ್ಣಗೊಳಿಸಿದ್ದು, ಈಗ ಇಷ್ಟಲಿಂಗ ಪೂಜೆ ಅದರ ಜೊತೆ ಜೊತೆಗೆ.
ಶ್ರೀ ಪ್ರಶಾಂತ್ ಕಲ್ಲೂರು ನೇತೃತ್ವದ ವೀರಶೈವ ಲಿಂಗಾಯತ ಮಹಾವೇದಿಕೆ ಕಲಬುರಗಿ ಜಿಲ್ಲಾ ಸಮಿತಿ ವತಿಯಿಂದ ಸತತ ನಾಲ್ಕನೇ ವರ್ಷದ ಈ ಒಂದು ಕಾರ್ಯಕ್ರಮವು ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರ ಜನ್ಮದಿನ ಅಂಗವಾಗಿ 1 ಲಕ್ಷ ಪುಷ್ಪ ಬಿಲ್ವಾರ್ಚನೆ ಕಾರ್ಯಕ್ರಮ, ಇಷ್ಟಲಿಂಗ ಹಾಗೂ ಲಿಂಗ ದೀಕ್ಷೆ ಕಾರ್ಯಕ್ರಮವನ್ನು ಸರಳವಾಗಿ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದಲ್ಲಿ ದಿವ್ಯ ಸಾನ್ನಿಧ್ಯವನ್ನು ಗುರುಮೂರ್ತಿ ಶಿವಾಚಾರ್ಯರು ಪಾಳ ಕಟ್ಟಿಮಠ ಸಂಸ್ಥಾನ ಶ್ರೀಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಒಂದು ಕಾರ್ಯಕ್ರಮ ನೆರವೇರಲಿದ್ದು, ಈ ಒಂದು ಕಾರ್ಯಕ್ರಮದಲ್ಲಿ ಮಾತೋಶ್ರೀ ದಾಕ್ಷಿಣ್ಯ ಅವಾಜಿ ಹಾಗೂ ಚಿರಂಜೀವಿ ದೊಡ್ಡಪ್ಪ ಅಪ್ಪ ಅವರು ಕೂಡ ಹಾಗೂ ಶರಣಬಸವೇಶ್ವರ ಸಂಸ್ಥಾನದ ಎಲ್ಲ ಪದಾಧಿಕಾರಿಗಳು ಹಾಗೂ ಕಲಬುರಗಿ ಶರಣಬಸವೇಶ್ವರ ವಿಶ್ವವಿದ್ಯಾಲಯದ ಎಲ್ಲ ತಂಡದವರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿ, ಎಲ್ಲರೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ರೆ ಎಲ್ಲರೂ ಕೂಡ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳು ಕೊಡುತ್ತೇನೆ. ವೀರಶೈವ ಲಿಂಗಾಯತ ಮಹಾವೇದಿಕೆ ಕಲಬುರಗಿ ಜಿಲ್ಲಾ ಸಮಿತಿ ವತಿಯಿಂದ ಹಾಗೂ ವೈಯಕ್ತಿಕವಾಗಿ ದೊಡ್ಡಪ್ಪ ಅಪ್ಪ ಅವರ ಜನ್ಮದಿನ ಅವರಿಗೂ ಕೂಡ ಈ ಒಂದು ಕಾರ್ಯಕ್ರಮದ ಮುಖಾಂತರ ಯಾವುದೇ ವಿಜೃಂಭಣೆ ಇಲ್ಲದೆ ಸರಳವಾಗಿ ಧಾರ್ಮಿಕ ವಿಧಿವಿಧಾನದ ಪ್ರಕಾರ ಲಿಂಗ ದೀಕ್ಷೆ ಹಾಗೂ ಇಷ್ಟಲಿಂಗ ಪೂಜೆ ಹಾಗೂ 1 ಲಕ್ಷ ಬಿಲ್ವ ಪುಷ್ಪಾರ್ಚನೆ ಮೂಲಕ ಒಂದು ವೀರಶೈವ ಲಿಂಗಾಯತ ಮಹಾವೇದಿಕೆ ತಂಡವು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಅವರಿಗೆ ಜನ್ಮದಿನದ ಒಂದು ಶುಭಾಶಯಗಳನ್ನು ತಿಳಿಸುತ್ತಾ ವಿಶೇಷವಾಗಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. 1000 ಜನ ಈ ಒಂದು ಕಾರ್ಯಕ್ರಮದಲ್ಲಿ ಲಿಂಗ ದೀಕ್ಷೆ ಹಾಗೂ ಇಷ್ಟಲಿಂಗ ಪೂಜೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದರು. ಈ ಒಂದು ಕಾರ್ಯಕ್ರಮವು ಸುಮಾರು ವೀರಶೈವ ಲಿಂಗಾಯತ ಮಹಾವೇದಿಕೆಯನ್ನು 4ನೇ ವರ್ಷ ಹಮ್ಮಿಕೊಳ್ಳಲಾಗಿದೆ. ಆದರೆ ಈ ದಿನಾಂಕದಲ್ಲಿ ಈ ವರ್ಷ ದೊಡ್ಡಪ್ಪ ಶರಣಬಸಪ್ಪ ಅವರು ಲಿಂಗೈಕ್ಯರಾಗಿದ್ದರಿಂದ ಈ ಒಂದು ಕಾರ್ಯಕ್ರಮವು ಅತ್ಯಂತ ಸರಳವಾಗಿ ಹಮ್ಮಿಕೊಳ್ಳಲಾಗಿದೆ. ಮುಂದಿನ ವರ್ಷ 5ನೇ ವರ್ಷವಾಗಿ ವೀರಶೈವ ಲಿಂಗಾಯತ ಮಹಾವೇದಿಕೆಯಿಂದ 5ನೇ ವರ್ಷ ಹಾಗೂ ದೊಡ್ಡಪ್ಪ ಅವರ 10ನೇ ವರ್ಷದ ಜನ್ಮದಿನ ಇರೋದ್ರಿಂದ ಅತ್ಯಂತ ದೊಡ್ಡ ಮಟ್ಟದಲ್ಲಿ ಸುಮಾರು 10,000 ಜನರ ನೇತೃತ್ವದಲ್ಲಿ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗುವುದು.
ತಮ್ಮ ಹೆಸರು?
ಶ್ರೀಧರ್ ನಾಯ್ಕ.
ಮಹಾಸಂಕಲ್ಪಂ ಕರಿಷ್ಯೆ ಇತಿ ಸಂಕಲ್ಪ್ಯ ಚೈನಂ ಫಲಂ ನಮಃ.
ಹರ ಹರ ಮಹಾದೇವ.
ಶ್ರೀ ಪಾರ್ವತಿ ಪರಮೇಶ್ವರ ಪ್ರೀತ್ಯರ್ಥೆ, ಶ್ರೀ ಮಹಾದಾಸೋಹಿ ಶರಣಬಸವೇಶ್ವರ ಪ್ರೀತ್ಯರ್ಥೆ, ಸದ್ಗುರು ಇಷ್ಟಲಿಂಗೇಶ್ವರ ಪ್ರೀತ್ಯರ್ಥೆ ಶತರುದ್ರೀಯ ಜಪಾಭಿಷೇಕಯೋ ವಿನಿಯೋಗಃ ನ್ಯಾಸಂ. ದರ್ಶಪೂರ್ಣಮಾಸಾತ್ಮನೆ ತರ್ಜನೇಭ್ಯಾಂ ನಮಃ.
ಶ್ರೀ ಶರಣಬಸವೇಶ್ವರ ಚೌಕದಲ್ಲಿ ಹಣಿಮಣಿದು ಶರಣಬಸವೇಶ್ವರ ಸಂಸ್ಥಾನದ ಭಕ್ತಿಪೂರ್ವಕವಾಗಿ ವಂದಿಸಿ ಪೂಜ್ಯ ಅವ್ವಾಜಿಯವರು ಶರಣಬಸವೇಶ್ವರ ಸಂಸ್ಥಾನದ ಕಾರ್ಯದರ್ಶಿಗಳಾಗಿರ್ತಕ್ಕಂತಹ ಶ್ರೀ ಬಸವೇಶಿ ಇವತ್ತಿನ ಈ ವೀರ ವತಿಯಿಂದ ಪ್ರತಿ ವರ್ಷದಂತೆ ಈ ನಾಲ್ಕನೇ ವರ್ಷ, ಈ ವರ್ಷವೂ ಕೂಡ ಸಾಮೂಹಿಕ ಇಷ್ಟಲಿಂಗ ಮಹಾಪೂಜೆ ಪ್ರತಿ ವರ್ಷದಂತೆ ಆ ಪೂಜ್ಯರ, ಆದರೆ ಈ ವರ್ಷ ಸಮಯದ ಅಭಾವ ಇರುವುದರಿಂದ.
ಮುಳುಗೆ ಸರ್, ಈ ಕಡೆ. ಸರ್, ಈ ಕಡೆ.
ಸರ್, ಈ ಕಡೆ, ಸರ್, ಸರ್. ಯಾರು ಸ್ವಲ್ಪ.